ನಮಸ್ತೆ ರೈತ ಬಾಂಧವರಿಗೆ. ಇವತ್ತಿನ ಶುಂಠಿ ದರ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಶುಂಠಿ ದರ ನೋಡೋಕ್ಕಿಂತ ಮುಂಚೆ ದೆಹಲಿ ಮಾರ್ಕೆಟ್ನಲ್ಲಿ ಕಳೆದ ವಾರದಿಂದ ಯಾವ ರೀತಿ ಶುಂಠಿ ಬೆಲೆ ಏರಿಳಿಕೆ ಆಗಿದೆ ಅಂತೇಳಿ ಈ ಗ್ರಾಫ್ ಮೂಲಕ ನೋಡೋಣ. ನವೆಂಬರ್ 13ರಿಂದ ನವೆಂಬರ್ 7ರವರೆಗೆ ನೀವು ಗ್ರಾಫ್ನ ವೀಕ್ಷಣೆ ಮಾಡುವುದು. 3600ರ ಆಸುಪಾಸಿನಲ್ಲಿ ದರ ಇದೆ. ಅಂದರೆ ಸ್ವಲ್ಪ ಮಟ್ಟಿಗೆ ಏರಿಕೆ ಆಗಿದೆ, ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ. 3600ರ ದರ ಮ್ಯಾಕ್ಸಿಮಮ್ ಒಂದು ಲಿಮಿಟಲ್ಲಿ ಮೂವ್ ಆಗಿದೆ. 18, 19, 20ನ ವೀಕ್ಷಣೆ ಮಾಡಿದಾಗ ಅದು ಸಂಪೂರ್ಣವಾಗಿ 4000ದ ರೇಂಜ್ವರೆಗೂ ಬೆಲೆ ಹೋಗಿದೆ. ನಂತರದ ದಿನಗಳಲ್ಲಿ 22, 23ರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ನಾವು ಅವಾಗಲೇ ಎಲ್ಲರೂ ಕೂಡ ಅಂದ್ಕೊಂಡಿದ್ದು ದರ ನಮಗೆ ಸಂಪೂರ್ಣವಾಗಿ ಕಡಿಮೆ ಆಗಿದೆ ಅಂತೇಳಿ. ಶುಂಠಿ ದರ ಆಗಲಿ, ಯಾವುದೇ ದರ ಆಗಲಿ, ಒಮ್ಮೆಲೆ ಏರಿಕೆ ಕಂಡಾಗ ಸಂಪೂರ್ಣವಾಗಿ ಬೀಳುವಂತ ಚಾನ್ಸ್ ಇರುತ್ತೆ. ಆದರೆ ನಿಧಾನಗತಿಯಲ್ಲಿ ಏರಿಕೆ ಕಂಡಾಗ ಒಂದು ಅತ್ಯುತ್ತಮವಾದ ಬೆಲೆಗೆ ಹೋಗಿ ನಿಲ್ಲುವಂತಹ ಸಾಧ್ಯ ಇರುತ್ತೆ. ಅದೇ ರೀತಿ ಶುಂಠಿ ಮಾರ್ಕೆಟಿಗೆ ಫೇಮಸ್ ಆಗಿರುವಂತಹ ಜೈಪುರದಲ್ಲಿ ಅಂತ ಏನು ಬದಲಾವಣೆ ಆಗಿಲ್ಲ. ಮ್ಯಾಕ್ಸಿಮಮ್ ಪ್ರೈಸ್ 3500 ಇದೆ ಹಾಗೂ ಅವರೇಜ್ ಪ್ರೈಸ್ 3400 ಇದೆ ಹಾಗೂ ಮಿನಿಮಮ್ ಪ್ರೈಸ್ 3300 ನಡೀತಾ ಇದೆ. ಕೆಲವೊಂದು ರಾಜ್ಯಗಳಲ್ಲಿ ಕೆಲವೊಂದು ತರಹದ ಮಾರ್ಕೆಟ್ ರೇಟ್ ನಡೀತಾ ಇರುತ್ತೆ, ಒಂದೇ ರೀತಿ ದರ ನಡೆಯಲ್ಲ. ಆದರೆ ನಮ್ಮ ಲೋಕಲಲ್ಲಿ ಮಾತ್ರ 1600ರಿಂದ 2100ವರೆಗೂ ಮಾತ್ರ ನಡೀತಾ ಇದೆ ರೇಟು. ನಮ್ಮ ಲೋಕಲ್ ಮಾರ್ಕೆಟಿನಲ್ಲಿ ಇವತ್ತಿನ ದರ ಇರೋದು, ರೈತರಿಗೆ ಸಿಗುತ್ತಿರುವ ದರ 1600 ವಾಷಿಂಗ್ ರೇಟು 60 ಕೆಜಿಗೆ. ಯಾವ ಕಾರಣಕ್ಕೆ ಅಂದರೆ, ನಾವು ನೇರವಾಗಿ ಮಂಡಿಗೆ ಹಾಕಿದ್ರೆ ನಮಗೆ 2000 ರೂಪಾಯಿ ಸಿಗುತ್ತೆ ಮ್ಯಾಕ್ಸಿಮಮ್ ರೇಟು. ಆದರೆ ನಮಗೆ ಹೊಲದಲ್ಲಿಯೇ ನಮಗೆ ಸ್ಪಾಟ್ ರೇಟ್ ಸಿಗೋದು 1600 ರೂಪಾಯಿ ಮಾತ್ರ. ಯಾವ ಕಾರಣಕ್ಕೆ ಅಂದರೆ ವಾಷಿಂಗ್ ರೇಟು, ಕೀಳಕ್ಕೆ, ಟ್ರಾನ್ಸ್ಪೋರ್ಟೇಷನ್ನು, ದಲ್ಲಾಳಿ ಕಮಿಷನ್ ಅಂತೇಳಿ ಮುರಿತಾರೆ. ಈಗ ತುಂಬ ಜನ ಮಂಡಿಗೆ ತಗೊಂಡು ಹೋಗೋದಲ್ಲಿ ಅಥವಾ ಮಾರ್ಕೆಟಿಗೆ ತಗೊಂಡು ಹೋಗುವಂಥ ರಿಸ್ಕ್ನ ಮ್ಯಾಕ್ಸಿಮಮ್ ಯಾರು ತಗೊಳ್ಳಲ್ಲ, ಸ್ಪಾಟಲ್ಲೇ ಕೊಡ್ತಾರೆ. ನಿಮ್ಮ ಶುಂಠಿ ಚೆನ್ನಾಗಿದ್ರೆ ಸ್ಪಾಟಲ್ಲೇ ಕೊಡುವಂಥದ್ದು ಉತ್ತಮ. ಸ್ಪಾಟಲ್ಲಿನೇ ಉತ್ತಮವಾದ ದರ ಸಿಗುತ್ತೆ. ನಾವಲ್ಲಿ ಮಾರ್ಕೆಟಿಗೆ ಅಥವಾ ಮಂಡಿಗೆ ತಗೊಂಡು ಹೋದಾಗ ಅದು ಆ ರೀತಿ ಇದೆ, ಈ ರೀತಿ ಇದೆ, ಚೆನ್ನಾಗಿಲ್ಲ ಅಂತ ಹೇಳಿ ನಮ್ಮ ದರವನ್ನು ಕಡಿಮೆ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಶುಂಠಿ ತುಂಬ ಚೆನ್ನಾಗಿದ್ರೆ ನಿಮ್ಮ ಜಮೀನಿನಲ್ಲೇ ನೇರವಾಗಿ ಮಾರಾಟ ಮಾಡಿದರೆ ಉತ್ತಮ ಅಂತೇಳಿ ನನ್ನ ಅನಿಸಿಕೆ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.